ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
TV9 ನ್ಯೂಸ್ಗೆ ಸ್ವಾಗತ. ನಾನು ಶಕುಂತಲಾ. ಧರ್ಮಸ್ಥಳದಲ್ಲಿ ಇಂದು ಕೂಡ ನಡೆಯಲಿದೆ ಶೋಧ ಕಾರ್ಯ. ಭಾನುವಾರ ಬಿಡುವು ಕೊಡಲಾಗಿತ್ತು. ಇವತ್ತು 11, 12, 13ನೇ ಪಾಯಿಂಟ್ನಲ್ಲಿ ಶೋಧ ಕಾರ್ಯವನ್ನು ಇವತ್ತು ಆರಂಭಿಸಲಿದ್ದಾರೆ. ನಿನ್ನೆ ಬಿಡುವು ಕೊಟ್ಟಂತ ಬೆನ್ನಲ್ಲೇ 3 ಜನ ಗನ್ಮ್ಯಾನ್ ಅನ್ನ ಸ್ಥಳದಲ್ಲಿ ನಿಯೋಜನೆ ಮಾಡಲಾಗಿತ್ತು. ಇನ್ನು ಕೆಲವೇ ಕ್ಷಣಗಳಲ್ಲಿ ಶೋಧ ಕಾರ್ಯ ನಡೆಸಲಿದೆ ಎಸ್ಐಟಿ. ಪಾಯಿಂಟ್ ನಂಬರ್ 11ರಿಂದ ಶೋಧ ಕಾರ್ಯವನ್ನ ನಡೆಸಲಿದೆ ಎಸ್ಐಟಿ. ದೂರುದಾರ 13 ಪಾಯಿಂಟ್ಗಳನ್ನ ಗುರುತಿಸಿದ ಈ 13ನೇ ಪಾಯಿಂಟ್ನಲ್ಲಿ ಹೆಚ್ಚಿನ ಬಾಡಿಯನ್ನು ಊತಾಗಿರುವ ವಿಚಾರದ ಬೆನ್ನಲ್ಲೇ ಆತ ಮಾಹಿತಿಯನ್ನು ತಿಳಿಸಿದ್ದಾನೆ. ಹಾಗಾಗಿ 13ನೇ ಪಾಯಿಂಟ್ನತ್ತ ಎಲ್ಲರ ಚಿತ್ತ ಉಳಿದಿರುವಂಥದ್ದು. 6ನೇ ಪಾಯಿಂಟ್ನಲ್ಲಿ ಮೂಳೆಗಳು ಸಿಕ್ಕದ್ದು ಬಿಟ್ಟರೆ ಬೇರೆ ಎಲ್ಲಾ ಪಾಯಿಂಟ್ಗಳಲ್ಲೂ ಕೂಡ ಯಾವುದೇ ರೀತಿ ಮಾಹಿತಿಗಳು ಲಭ್ಯ ಆಗಿಲ್ಲ, ಎಲ್ಲೂ ಕೂಡ ಏನು ಸಿಕ್ಕಿಲ್ಲ. ಇವತ್ತು 11, 12, 13ನೇ ಪಾಯಿಂಟ್ನಲ್ಲಿ ಇವತ್ತು ಶೋಧ ಕಾರ್ಯವನ್ನ ನಡೆಸಲಿದ್ದಾರೆ. ಹೆಚ್ಚಿನ ಪೊಲೀಸರ ಭದ್ರತೆ ನಿಯೋಜನೆ ಕೂಡ ಸ್ಥಳದಲ್ಲಿ ಈಗಾಗಲೇ ಆಗಿದೆ. ಕಟ್ಟುನಿಟ್ಟಿನ ಕ್ರಮಗಳನ್ನ, ಕಟ್ಟೆಚ್ಚರವನ್ನ ಕೂಡ ವಹಿಸಲಾಗಿದೆ. ಯಾರೂ ಕೂಡ ಒಳ ನುಸುಳದಂತೆ ಎಚ್ಚರಿಕೆಯನ್ನು ವಹಿಸಿದ್ದಾರೆ. ಪಾಯಿಂಟ್ ನಂಬರ್ 11ರಿಂದ ಇವತ್ತು ಎಸ್ಐಟಿ ಟೀಮ್ ಶೋಧವನ್ನ ನಡೆಸಲಿದೆ. ದೂರುದಾರ ಗುರುತಿಸಿದಂತಹ 13 ಪಾಯಿಂಟ್ಗಳಿಗೆ ಈಗಾಗಲೇ ಭದ್ರತೆಯನ್ನು ಒದಗಿಸಿದ್ದಾರೆ. ಬಾಕಿ ಉಳಿದಿರುವಂತಹ 3 ಪಾಯಿಂಟ್ಗಳತ್ತ ಎಲ್ಲರ ಚಿತ್ತ ಇವತ್ತು ನೆಟ್ಟಿರುವಂಥದ್ದು. 3 ಗನ್ಮ್ಯಾನ್ಗಳನ್ನ ಸ್ಥಳದಲ್ಲಿ ನಿಯೋಜನೆ ಮಾಡಿದ್ರು. ನಿನ್ನೆ ರಾತ್ರಿ ಬೆಳಗ್ಗೆ ಸೇರಿದಂತೆ 24 ಗಂಟೆಗಳ ಕಾಲ ಕಣ್ಗಾವಲನ್ನ ಇಟ್ಟು ಅಲ್ಲಿ ಭದ್ರತಾ ಪಡೆ ಭದ್ರತೆಯನ್ನು ಒದಗಿಸಿಕೊಂಡಿತು. ಇನ್ನು ಅಸ್ಥಿಪಂಜರ ಶೋಧ ಕಾರ್ಯಕ್ಕೆ GPR ಬಳಕೆಗೆ ಒತ್ತಡವನ್ನ ಹೇರಲಾಗ್ತಾ ಇದೆ. 11, 12, 13ನೇ ಪಾಯಿಂಟ್ನಲ್ಲಿ GPR ಅನ್ನ ಬಳಕೆ ಮಾಡಬೇಕು ಅಂತ ದೂರುದಾರ ಪರ ವಕೀಲರಿಂದ ಎಸ್ಐಟಿಗೆ ಮನವಿಯನ್ನು ಮಾಡಲಾಗಿದೆ. ಗ್ರೌಂಡ್ ಪೆನೆಟ್ರೇಟಿಂಗ್ ರಾಡಾರ್ ಬಳಕೆಗೆ ಕೋರಿಕೆಯನ್ನ ಕೋರಲಾಗಿದ್ದು, ದೂರುದಾರನ ವಕೀಲರಿಂದ ಎಸ್ಐಟಿಗೇನೋ ಮನವಿಯನ್ನ ಮಾಡಲಾಗಿದೆ. ಮಳೆ ಹಾಗೂ ಭೌಗೋಳಿಕ ಬದಲಾವಣೆಗಳಿಂದ ವ್ಯತ್ಯಾಸಗಳಾಗಿದೆ. ಆಧುನಿಕ ಉಪಕರಣವನ್ನು ಬಳಸಿ ಶೋಧವನ್ನ ನಡೆಸಬೇಕು ಅಂತ ಕೋರಿಕೆಯನ್ನ ಕೋರಲಾಗಿದೆ. ಹಾಗಾಗಿ ಇವತ್ತೇ ತಾಂತ್ರಿಕ ಉಪಕರಣ ಬಳಸುವಂತೆ ಒತ್ತಾಯವನ್ನ ಮಾಡ್ತಿದ್ದಾರೆ. ಅಧಿಕಾರಿಗಳು ಏನ್ ನಿರ್ಧಾರ ತೆಗೆದುಕೊಳ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇನ್ನು GPR ಬಳಕೆ ಮಾಡಬೇಕು, 11, 12, 13ನೇ ಪಾಯಿಂಟ್ನಲ್ಲಿ GPR ಅನ್ನ ಬಳಕೆ ಮಾಡಬೇಕು ಅಂತ ಈಗ ವಕೀಲರ ಮೂಲಕವಾಗಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಗ್ರೌಂಡ್ ಪೆನೆಟ್ರೇಟಿಂಗ್ ರಾಡಾರ್ ಅನ್ನ ಬಳಕೆಗೆ ಕೋರಿಕೆಯನ್ನ ಕೋರಿದ್ದಾರೆ. ಪ್ರಮುಖವಾಗಿ ಕಾರಣ ಅಂದ್ರೆ ಮಳೆ ಹಾಗೆ ಭೌಗೋಳಿಕ ಬದಲಾವಣೆಗಳಿಂದ ಆ ಕಡೆ ಈ ಕಡೆ ಆಗಿರಬಹುದು. ಜೊತೆಗೆ ಅದರಲ್ಲಿ ಸರಿಯಾಗಿ ಒಂದು ಕಂಪ್ಲೀಟ್ ಆಗಿ ಒಂದು ಮಾಹಿತಿ ಅಥೆಂಟಿಕ್ ಆಗಿ ಸಿಗೋದ್ರಿಂದಾಗಿ ಈ GPR ಅನ್ನ ಬಳಕೆ ಮಾಡಬೇಕು ಅನ್ನೋದು ದೂರುದಾರನ ಬಯಕೆಯಾಗಿದೆ. ಹಾಗಾಗಿ ವಕೀಲರ ಮೂಲಕವಾಗಿ SIT ಟೀಮ್ಗೆ ಈಗಾಗಲೇ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಕಾದು ನೋಡಬೇಕು ಅಧಿಕಾರಿಗಳು ಏನ್ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅಂತ.